ನಾವು ಸೆಕೆಂಡ್ ಪಿ ಯು ಓದಿದ್ದೀವಿ. ನಮ್ಮ ತಂದೆಯವರು ಏನಾದರೂ ಏನು ಮಾಡಬೇಕು, ಯಾವ ಟೈಮ್ಗೆ ಏನೇನು ಮಾಡಬೇಕು ಅಂತ ಹೇಳ್ಕೊಟ್ರು. ಹಾಗಾಗಿ ಈಗ ನಾನೇ ಎಲ್ಲ ಕಲ್ತ್ಕೊಂಡು ನಾನೇ ಮಾಡ್ಕೊಂಡು ಕೃಷಿನ ನಾವೇ ಈಗ ವ್ಯವಸಾಯ ನಾವೇ ನಾನೇ ಮಾಡ್ತಿದ್ದೀನಿ. ಮತ್ತು ನಮಗೆ ಎಲ್ಪ್ ಮಾಡೋಕ್ಕೆ ಯಾರು ಬೇ ನಮ್ಮ ಮನೆಯವ್ರು ಹುಷಾರು ತಪ್ಪಿದ್ರಿಂದ ಯಾರೂ ಇಲ್ಲ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಬೆಳೆ ಅಂದರೆ ಈಗ ಒಂದೇ ಬೆಳೆ ಬೆಳೆದಿದ್ರೆ ಏನಾಗುತ್ತೆ, ಲಾಸ್ ಆದಾಗ ಫುಲ್ಲು ನಮಗೆ ಮತ್ತೆ ವ್ಯವಸಾಯ ಮಾಡೋಕ್ಕಾಗಲಿ, ಅದಕ್ಕೆ ಮೇವು ಹಾಕೋಕ್ಕಾಗಲಿ, ಮತ್ತು ಇನ್ನೊಂದು ಬೆಳೆ ಮಾಡೋಕ್ಕಾಗಲಿ, ಅದು ಉಳುಮೆ ಮಾಡೋಕ್ಕೆ ಖರ್ಚುಗಳಿಗೆ ಕಾಸಿಲ್ದಂಗೆ ಆಗಿರುತ್ತೆ ನಮಗೆ. ಅದೇ ಇನ್ನೊಂದು ಬೆಳೆ ಇದ್ದರೆ ಈ ಬೆಳೆ ಹೋದರೆ ಮತ್ತು ಇನ್ನೊಂದು ಬೆಳೆಲಾದರೂ ಆಗುತ್ತೆ ಅಂತ ನಾವೀಗ ಬಾಳೆ ಬೆಳೀತಾ ಇದ್ದೀವಿ. ಅದ್ರ ಜೊತೆ ಪಪ್ಪಾಯ ಹಾಕಿ ಮತ್ತು ರೇಷ್ಮೆನೂ ಇಟ್ಕೊಂಡು ಮತ್ತು ಮೇಕೆ, ಕೋಳಿ, ಈ ರೀತಿ ವಿವಿಧ ಎಲ್ಲ ರೀತಿ ಬೆಳೆಗಳನ್ನ ಮಾಡ್ಕೊಂಡಿರೋದ್ರಿಂದ ನಮಗೊಂದು ಸ್ವಲ್ಪ ಆದಾಯ ಐತೆ. ನಮ್ಮ ಮನೆಯವರು ಮೊದಲು ಚೆನ್ನಾಗಿದ್ದರು. ಈಗ ಐದು ವರ್ಷ ಆಯಿತು ಹುಷಾರು ತಪ್ಪಿ ಅವ್ರ ತಲೆ ಆಪ್ರೇಷನ್ ಆಗಿ ಎಲ್ಲೂ ಬರೋಕ್ಕಾಗಲ್ಲ, ಮನೇಲೇ ಇರೋವಂಥ ಪರಿಸ್ಥಿತಿಯಾಗಿದೆ. ಹಾಗಾಗಿ ನಮ್ಮದು ಜಮೀನಿತ್ತು. ಈಗ ಕುಟುಂಬದ ಎಲ್ಲರ ನೋಡ್ಕೋಬೇಕಾದ ಜವಾಬ್ದಾರಿ ನನಗೇ ಬಂದಿತ್ತು. ಹಾಗಾಗಿ ಮತ್ತು ಯಾವ ಕೆಲಸನೂ ಮಾಡಬೇಕು ಹೊರಗಡೆ ಹೋಗಿ ಅನಿಸಿಲ್ಲ. ಮೊದಲು ಏನು ಕೃಷಿ ಮಾಡ್ತಿದ್ರು ನಮ್ಮ ಮನೆಯವರು, ಅದನ್ನೇ ನಾನು ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಈಗ ನಾನೇ ಕೃಷಿ ಕೃಷೀಲಿ ತೊಡಗಿಕೊಂಡಿದ್ದೀನಿ. ಈಗ ಮಾಮೂಲಿ ನಮ್ಮ ತೋಟದಲ್ಲಿ ಬಾಳೆ ಮತ್ತು ಅಡಿಕೆ ತೋಟ, ಮಾವಿನ ತೋಟ, ತೆಂಗು, ಪಪ್ಪಾಯಿ, ಹಾಗೆ ಬೇರೆ ಮಿಶ್ರ ಬೆಳೆಗಳಾದ ತೊಗರಿ, ಹುರುಳಿ ಮತ್ತು ಜೋಳ ಹಸುಗೆ, ಮೇಕೆಗಳಿಗೆ ಎಲ್ಲ ಮಾ ನಾವೇ ಬೆಳ್ಕೊಂಡು ನಾವೇ ಮಾಡ್ತಾಯಿದ್ದೀವಿ. ಮತ್ತು ನಾವು ಬೆಳೆದಂಥ ನಾವೇ ಈಗ ವ್ಯವಸಾಯ ನಾವೇ ನಾನೇ ಮಾಡ್ತಿದ್ದೀನಿ. ಮತ್ತು ನಮಗೆ ಎಲ್ಪ್ ಮಾಡೋಕ್ಕೆ ಯಾರೂ ಬೇ ನಮ್ಮ ಮನೆಯವ್ರು ಹುಷಾರು ತಪ್ಪಿದ್ರಿಂದ ಯಾರೂ ಇಲ್ಲ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಮತ್ತು ನನಗೇನಾದರೂ ಕೃಷಿ ಬಗ್ಗೆ ಏನಾದ್ರು ಬೇಕು ಅಂದರೆ ಕೃಷಿ ತೋಟಗಾರಿ ಇಲಾಖೆ ಸರ್ ಆದ ಸಿದ್ಧಲಿಂಗಪ್ಪ ಅವ್ರನ್ನ ಕೇಳ್ಕೊತೀನಿ, ಮತ್ತು ಕೃಷಿ ಇಲಾಖೆಲಿ ಹೋಗಿ ಕೇಳ್ಕೊಬರ್ತೀನಿ. ಮತ್ತು ನಮ್ಮ ತಂದೆಯವರು ಕೃಷಿ ಮಾಡ್ತಿದ್ರು ಆಗ್ಲಿಂದನೂ. ನಾವು ಸೆಕೆಂಡ್ ಪಿ ಯು ಓದಿದ್ದೀವಿ. ನಮ್ಮ ತಂದೆಯವರು ಏನಾದರೂ ಏನು ಮಾಡಬೇಕು, ಯಾವ ಟೈಮ್ಗೆ ಏನೇನು ಮಾಡಬೇಕು ಅಂತ ಹೇಳ್ಕೊಟ್ರು. ಹಾಗಾಗಿ ಈಗ ನಾನೇ ಎಲ್ಲ ಕಲ್ತ್ಕೊಂಡು ನಾನೇ ಮಾಡ್ಕೊಂಡು ಕೃಷಿನ ಎಲ್ಲ ಬೆಳೀತಿದ್ದೀನಿ. ಮತ್ತು ನಾವು ರೈತರು ಬೆಳೆದ್ಬಿಟ್ಟು ಬೇರೆಯವ್ರಿಗೆ ಇಲ್ಲಿ ಮಧ್ಯವರ್ತಿಗಳಿಂದ ನಾವು ವ್ಯಾಪಾರ ಮಾಡ್ತೀವಿ ಅಂದರೆ ಅದು ತುಂಬ ಕಷ್ಟ ಐತೆ. ನಮಗೆ ಬರೋ ಲಾಭಕ್ಕಿಂತ ಅವ್ರಿಗೆ ಹೆಚ್ಚಾಗಿ ಲಾಭ ಬರುತ್ತೆ. ಹಾಗಾಗಿ ನಾವು ಬೆಳೆದಿದ್ದನ್ನು ನಾವೇ ಮಾರ್ಕೆಟಿಗೆ ತಗೋಗಿ ಮಾರಿದ್ರೆ ನಮಗೆ ಲಾಭ ಬರುತ್ತೆ ಹೆಚ್ಚಾಗಿ. ಉದಾಹರಣೆಗೆ ಬಾಳೆಹಣ್ಣು ನಾವು ಬೆಳೆದಾಗ ಇದು ಈ ವರ್ಷದಲ್ಲಿ ರೈಟ್ ಇರಲಿಲ್ಲ ನಮ್ಗೆ ಹೋದ ವರ್ಷ. ಹಂಗಾಗಿ ಈಗ ಬಾಳೆಹಣ್ಣು ಕೆ ಜಿ ಬರೀ ಇಪ್ಪತ್ತು ರೂಪಾಯಿಗೂ ತಗೊಳ್ಳಲ್ಲ ಅಂದರು, ಚೆನ್ನಾಗಿರೋ ಕ್ವಾಲಿಟಿ ಬಾಳೆಹಣ್ಣು. ನಾವು ಹಣ್ಣು ಮಾಡಿ ನಾವೇ ಮಾರ್ಕೆಟ್ಗೆ ಹೋಗಿ ಕೆ ಜಿಗೆ ಅರವತ್ತು ರೂಪಾಯಿ ಥರ ನಾವೇ ಮಾರಿ ಬಂದಿದ್ದರಿಂದ ನಮಗೆ ಸ್ವಲ್ಪ ಆದಾಯ ಜಾಸ್ತಿ ಸಿಕ್ತು. ಈಗ ಮಾವಿನ ತೋಟನೂ ಅಷ್ಟೇ, ಮಾವಿನಕಾಯಿನೂ ನಾವೇ ಮಾರ್ಕೆಟ್ಗೆ ಹೋಗಿ ಮಾರ್ತೀವಿ. ಈಗ ರೇಷ್ಮೆ ಬೆಳಿತೀವಿ, ರೇಷ್ಮೆ ಬೆಳೆದ್ರು ಗೂಡು ಸುಹದ ನಾನೇ ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡ್ಕೊಂಡು ಬರ್ತಿದ್ದೀವಿ. ಹಂಗಾಗಿ ನಾವು ಕೃಷೀಲಿ ಏನೋ ಸ್ವಲ್ಪ ಆದಾಯನ ನೋಡ್ತಿದ್ದೀವಿ ಅಂತ ನಮ್ಗನ್ಸಿದೆ.
ಏನೇನು ಕೆಲಸ ಮಾಡ್ತೀರಿ ನೀವು? ನೀವು
ನಾವು ಎಲ್ಲ ಕೆಲಸ ಮಾಡ್ತೀವಿ. ಪ್ರತಿಯೊಂದು ಔಷಧಿ ಹೊಡೆತದಿಂದ ಈಗ ಉಳುಮೆ ಬೇಕು, ಟ್ಯಾಕ್ಟ್ರು ಓಡ್ಸೋದು ಕಲ್ತ್ಕೊಂಡ್ವಿ. ಅದು ಕಲಿಬೇಕಾದ್ರೆ ಅನಿವಾರ್ಯ ಆಗಿತ್ತು ನನಗೆ. ಈಗ ಉಳುಮೆ ಹೊಡೆಯೋ ಟೈಮ್ಗೆ ಡ್ರೈವರ್ಗಳು ಸಿಗ್ತಾರೆ, ಸ್ವ ಗಾಡಿ ಸ್ವಂತ ಇತ್ತು, ಆದರೂ ಡ್ರೈವರ್ಗಳು ಇರ್ತಾಯಿರಲಿಲ್ಲ. ಇವತ್ತಿರ್ತಾರೆ, ನಾಳೆ ಹೋಗ್ತಿದ್ದಾರೆ. ಹಾಗಾಗಿ ಬೇರೆ ಹುಳ ಜಮೀನು ಉಳ್ದೇ ಹೋದರೂ ನಮ್ಮ ಜಮೀನು ನಮ್ಗೆ ಬೇಕು ಅಂದಾಗ ಉತ್ಕೋಬೇಕು ಅನ್ನೋ ಕಾರಣಕ್ಕಾಗಿ ನಾನು ಟ್ಯಾಕ್ಟ್ರ್ ಓಡ್ಸೋದು ಕಲಿತೆ. ಅದಕ್ಕೆ ನನ್ನ ತಮ್ಮ ಸಪೋರ್ಟಾಗಿ ನಿಂತು ನನ್ನ ತಮ್ಮ ಟ್ಯಾಕ್ಟ್ರ್ ಓಡ್ಸೋದು ಕಲಿಸ್ಕೊಟ್ಟಿದ್ದಾನೆ.
ನಿಮ್ಮ ಜಮೀನು ನೀವೇ ಉಳುಮೆ ಮಾಡ್ಕೊತೀರಾ?
ನಮ್ಮ ಜಮೀನಿಗೆ ನಾನೇ ಹುಳು, ಈಗ ಡ್ರೈವರ್ಗಳಿಲ್ಲ ಅಂದರೂ ನಾನು ಉಳ್ತೀನಿ ಅನ್ನೋದು ಅಷ್ಟು ಕೆಪಾಸಿಟಿ ನನಗೆ ಬಂದಿದೆ.
ಉಳುಮೆ ಮಾಡ್ತೀರಾ?
ಈಗ ನಾನೇ ಉತ್ಕೊಂಡು ನಾನೇ ಏನು ಬೇಕೋ ವ್ಯವಸಾಯ ಮಾಡಬೇಕೋ, ಯಾವ ಟೈಮ್ ಬೇಕು ಟ್ಯಾಕ್ಟ್ರ್ ಉಳುಮೆ ಮಾಡ್ಕೊಂಡು ನಾನೇ ಮಾಡ್ತೀನಿ.
ಈಗ ಬಾಳೆಗೆ ಔಷಧಿ ಇದಕ್ಕೆಲ್ಲ ಯಾರು ಹೊಡಿತಾರೆ?
ಬಾಳೆ ಔಷಧಿಗೂ ಸುಧಾ ಚಿಕ್ಕಗಿದ್ದಾಗಿಂದನೂ ನಾನೇ ಹೊಡ್ಕೊತಿದ್ದೆ. ಅದನ್ನು ಔಷಧಿನೂ ಹಾಕೋದು, ಮೇವು ಹಾಕೋದು, ಗೊಬ್ಬರ ಹಾಕೋದು. ಟೈಮ್ ಬಂದಾಗ ಕೆಲವು ಟೈಮ್ನಲ್ಲಿ ಒಬ್ಬಳೇ ಎಲ್ಲ ಮಾಡೋಕ್ಕಾಗದೇ ಇದ್ದಾಗ ಮಾತ್ರ ಆಳ್ಗಳು ಕರ್ಕೊಂಡು ಮಾಡ್ತೀವಿ. ಇದ್ದ ಟೈಮ್ನಲ್ಲಿ ಮಾತ್ರ ಎಲ್ಲ ನಾನೇ ಮಾಡ್ಕೊತೀನಿ. ಮತ್ತು ಔಷಧಿ ಹೊಡೆಯೋದಾಗಲಿ, ಮೇವು ಹಾಕೋದಾಗಲಿ ಪ್ರತಿಯೊಂದು ನಾವೇ ಮಾಡ್ಕೋಬೇಕಾಗಿ ಬರುತ್ತೆ. ಅಂದರೆ ನಮ್ಮ ಟೈಮ್ಗೆ ಆಳ್ಗಳು ಸಿಗಲ್ಲ. ಈಗ ತೇವ ಇರುತ್ತೆ, ಆ ಟೈಮ್ಗೆ ಮೇವು ಹಾಕಬೇಕು, ಗೊಬ್ಬರ ಹಾಕಬೇಕು ಅಂದಾಗ ಆಳ್ಗಳು ಸಿಗಲ್ಲ. ಹಾಗಾಗಿ ನಾವೇ ಮಾಡಬೇಕಾದ ಪರಿಸ್ಥಿತಿ ಇರುತ್ತೆ, ನಾವೇ ಮಾಡ್ಕೊತೀವಿ.
ಈಗ ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತೀರಿ ಮೇಡಮ್ ನೀವು ನೀವು ನಿಮ್ಮ ಸ್ವಂತ ದುಡಿಮೆಯಿಂದ ಮಾಡ್ತಾ ಇರೋದ್ರಿಂದ?
ವರ್ಷಕ್ಕಿಂತ ಅಂದಾಜು ಈಗ ಸ್ವಂತ ಎಲ್ಲ ಮಿಶ್ರ ಬೆಳೆ ಮಾಡೋದ್ರಿಂದ ನಾವು ಸ್ವಲ್ಪ ಮೂರು ಮೂರು ಮೂರುವರೆ ನಾಲ್ಕರ ಗಂಟ ಮಾಡ್ತೀವಿ ಆದಾಯನ.
ಓಕೆ.
ಅದು ಖರ್ಚು ಮಾಡಿ ಇನ್ನು ರೈಟ್ ಸಿಕ್ಕಿ ನಮಗೆ ರೈತರಾದವ್ರಿಗೆ ಅದು ನಾವು ಬೆಳೆದಿದ್ದಕ್ಕೆ ಒಳ್ಳೆ ಹಾ ರೈಟ್ ಸಿಕ್ಕಿದ್ರೆ ನಮಗೆ ಆದಾಯ ಇರುತ್ತೆ. ಕೆಲವು ಟೈಮು ಮಳೆ ಬಂದು ಹಾಳು ಮಾಡುತ್ತೆ, ಕೆಲವು ಟೈಮ್ ರೈಟ್ ಇಲ್ಲದೆ ಹಾಳಾಗುತ್ತೆ, ಹೀಗೆ ಏನೇನೋ ಆಗುತ್ತೆ. ಆದರೂ ಏನೋ ಮೂರು ನಾಲ್ಕರ ಗಂಟ ಆದಾಯ ಮಾಡ್ತಿರ್ತೀವಿ.
ಅಂದರೆ ಈಗ ನೀವು ನೇರವಾಗಿ ಮಾರುಕಟ್ಟೆ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಜಾಸ್ತಿ.
ನೇರವಾಗಿ ನಾವು ಮಾರುಕಟ್ಟೆಗೆ ಹೋಗಿ ವ್ಯಾಪಾರ ಮಾಡಿ ಬರೋದ್ರಿಂದನೇ ನಮಗೆ ಅನುಕೂಲ ಇದೆ. ಮತ್ತು ರೈತರಿಗೆ ಇನ್ನೊಂದು ನನಗೆ ನೋವಾಗಿದ್ದ ವಿಷಯ ಅಂದರೆ, ಮಾರಾಟ ಮಾಡೋಕೆ ಹೋದಾಗ ಮಾರ್ಕೆಟ್ನಲ್ಲಿ ನಾವು ರೈತರು ನಾವು ಬೆಳೆದಿದ್ದ ಬೆಳೆನ ಮಾರಾಟ ಮಾಡೋಕ್ಕೆ ನಮ್ಮನ್ನು ಬಿಡೋಂಗಿಲ್ಲ. ಅಲ್ಲಿ ಇಲ್ಲಿ ಮಾರಬೇಡಿ, ನಮ್ಮದು ಇದು ಜಾಗ, ನಾವು ಮಾರ್ತೀವಿ ಅಂತ ನಮ್ಮನ್ನ ಮೇಲೆ ಜಗಳ ಮಾಡಿದ್ರು.
ಹ್ಞೂ.
ಆದರೂ ರೋಡ್ ಸೈಡಲ್ಲಿ ಕೆಸರುಗಳಲ್ಲಿ ನಾವು ಟ್ಯಾಕ್ಟ್ರ್ ತೊಗೊಂಡೋಗಿ ಟ್ಯಾಕ್ಟ್ರಲ್ಲಿ ನಿಂತ್ಕೊಂಡು ಬಾಳೆಹಣ್ಣು ಮಾರ್ಕೊಂಡು ಬಂದಿದ್ದೀವಿ. ಆದರೂ ಅಲ್ಲೂ ನಿಲ್ಸ್ಕೊಂಡು ಕೊಡೋಂಗಿಲ್ಲ, ಇಲ್ಲೂ ಮಾರಬೇಡಿ, ನಮ್ಗೆ ವ್ಯಾಪಾರ ಆಗಲ್ಲ, ಹೋಗಿ ನೀವು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳ್ತಾರೆ. ಅದಾಗಿ ಅದೊಂದು ನೋವು ಆಯಿತು ನನಗೆ. ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆದು ನಾವು ಮಾಡಿದ್ರುನು ನಮಗೆ ಮಾರಾಟ ಮಾಡೋಕ್ಕೆ ಬಿಟ್ಕೊಡೋದಿಲ್ವಲ್ಲ ಜನಗಳು ಅಂತ ನೋವಾಯ್ತು ಅದೊಂದು.
ಓಕೆ, ಈಗ ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದಾರೆ? ಎಲ್ಲರೂ ನೀವೇ ಸಾಕ್ತಾ ಇದ್ದೀರಾ?
ಹಾಂ, ನಮ್ಮ ಮನೇಲಿ ನಮ್ಮ ಮನೆಯವರಿದ್ದಾರೆ, ನನಗಿಬ್ಬರು ಮಕ್ಕಳಿದ್ದಾರೆ. ಒಂದು ಗಂಡು.
ಮನೆಯವ್ರಿಗೆ ಏನಾಗಿದೆ?
ಮನೆಯವ್ರಿಗೆ ತಲೆ ಆಪ್ರೇಷನ್ ಆಗಿ ಐದು ವರ್ಷ ಆಯಿತು.
ಹ್ಞೂ, ಬೆಡ್ ರಿಟರ್ನು.
ಬೆಡ್ಡಲ್ಲಿ ಇರ್ತಾರೆ ಅವರು, ಎಲ್ಲೂ ಓಡಾಡೋಂಗಿರಲ್ಲ, ಏನಿಲ್ಲ. ಅವರು ಮನೆ ಹತ್ರ ಇರೋದು.
ಓಕೆ, ಮಕ್ಕಳು?
ಮಕ್ಕಳು ಓದ್ತಿದ್ದಾರೆ, ಚಿಕ್ಕ ಮಕ್ಳುಗಳು. ಮತ್ತು ನಮ್ಮ ಅಮ್ಮ, ನಮ್ಮ ಮಾವ, ನಮ್ಮ ಮನೆಯವರ ಅತ್ತೆ ಸೋದರತ್ತೆ ಇದ್ದಾರೆ, ಅವ್ರನ್ನೂ ಸುಧಾ ನಾವೇ ನೋಡ್ಕೊಬೇಕು. ಮನೇಲಿ ಎಲ್ಲನೂ ನಾವೇ ನೋಡಿಕೊಂಡು ವ್ಯವಸಾಯ ಮಾಡಿಕೊಂಡು ಸಾಕ್ತಾಯಿದ್ದೀವಿ.
ಓಕೆ, ವ್ಯವಸಾಯದಲ್ಲಿ ಖುಷಿಯಾಗಿದ್ದೀರಾ?
ಆ ವ್ಯವಸಾಯ ಮಾಡ್ಕೊಂಡು ಖುಷಿಯಾಗಿದ್ದೀವಿ. ಇನ್ನೊಂದು ವಿಚಾರ ಏನು ಹೇಳಬೇಕು ಅಂದರೆ, ಈಗ ಹೊರಗಡೆ ಹೋಗಿ ಬೇರೆಯವ್ರ ಕೈ ಕೆಳಗೆ ಒಂದು ಅವರ ಕೈಲಿ ಬೈಸ್ಕೊಂಡು ಕೆಲಸ ಮಾಡಿ ಬೆಳಗ್ಗಿನ ಸಂಜೆ ಗಂಟ ಮಾಡೋದಕ್ಕೆ ನಮ್ಮ ಭೂಮಿಲಿ ನಾವೇ ಗೇಯ್ಕೊಂಡು ನಮ್ಗೆ ಸಾಕಾದಾಗ ಒಂದು ಸ್ವಲ್ಪ ರೆಸ್ಟ್ ತಗೋಬೋದು, ನಾವು ಕೆಲಸ ಮಾಡಬೇಕು ಅಂದರೆ ಮಾಡ್ಬೋದು. ಹಾಗಾಗಿ ಖುಷಿಯಾಗಿ ನಾವು ವ್ಯವಸಾಯ ಮಾಡೋದ್ರಲ್ಲಿ ಖುಷಿಯಾಗಿದ್ದೀವಿ.
ಓಕೆ.
ನಾವು ಮಿಶ್ರ ಬೆಳೆ ಮಾ ಬೆಳೀತಾ ಇದ್ದೀವಿ. ಈಗ ಒಂದೇ ಬೆಳೆ ಏಕಪದ್ಧತಿ ಬೆಳೆಯಿಂದ ನಮಗೆ ಆದಾಯ ಕಡಿಮೆ ಇರುತ್ತೆ. ಈಗ ಅದಕ್ಕೆ ರೈಟ್ ಸಿಗುತ್ತಾ ಇಲ್ಲ ಏನೋ ಆಗಿರುತ್ತೆ. ಅದರಿಂದ ಮಿಶ್ರ ಬೆಳೆಯಿಂದ ನಾವು ಈಗ ಎಲ್ಲ ಬೆಳೆಯೋದ್ರಿಂದ ಈಗ ವ್ಯವಸಾಯ ಜೊತೆಗೆ ಮೇಕೆ ಮತ್ತು ಹಸು ಮತ್ತು ನಾಟಿ ಕೋಳಿಗಳನ್ನು ಸಾಕ್ತಾಯಿದ್ವಿ ನಾವು, ಸಾಕ್ತಾಯಿದ್ದೀವಿ. ಮತ್ತು ಈಗ ತರಕಾರಿಗಳಾದ ಬೇಬಿಕಾರ್ನ್ ಜೋಳ ಬೆಳೀತಿದ್ವಿ, ತೊಗರಿ ಬೆಳೀತಿದ್ವಿ, ಮತ್ತು ಬೆಂಡೆ ಗಿಡ.
ಬೆಳೀತಿದ್ವಿ ಏನು ಬೆಳಿ ಬೆಳೀತಿದ್ದೇನೆ
ಬೆಳೀತಿದ್ದೀವಿ ಅಂತ ಹೇಳಬೇಕಾ? ಹ್ಞೂ, ಈಗೇನು ಸ್ಟಾರ್ಟಿಂಗ್ ಮೊದಲಿಂದ ಮಾಡಬೇಕಾ?
ನಾವು ಈ ಥರ ಮಿಶ್ರ ಬೆಳೆಗಳನ್ನ ಬೆಳೀತಾ ಇದ್ದೀನಿ, ಆಳುಗಳ ಕೊರತೆ ಆದಾಗ ನಾನೇ
ಈಗ ಮಿಶ್ರ ಬೆಳೆಗಳನ್ನ ಮಾಡ್ತಿದ್ದೀವಿ. ಈ ಮಿಶ್ರ ಬೆಳೆಗಳು ಮಾಡೋದ್ರಿಂದ ಒಂದು ಬೆಳೆಯಲ್ಲಿ ರೈಟ್ ಸಿಕ್ಕಿಲ್ಲ, ಅದರಲ್ಲಿ ಲಾಸ್ ಆದ್ವಿ ಅಂದರೆ ಮತ್ತೆ ಇನ್ನೊಂದು ಬೆಳೆಯಿಂದ ನಮಗೆ ಲಾಭ ಬರುತ್ತೆ. ಹಾಗಾಗಿ ಈಗ ಆಳು ಸಿಗದೇ ಇದ್ದಾಗ ನಾವೇನೇ ನಾನೇ ಅದನ್ನು ಮಾಡ್ತಿರ್ತೀನಿ, ನಾವೇ ಅದನ್ನು ಕೆಲಸ ಮಾಡ್ತಿರ್ತೀವಿ ಎಲ್ಲನೂ.
ನಿಮ್ಗೆ ಈ ಐಡಿಯಾ ಬಂದಿದ್ದು ಹೇಗೆ ಮೇಡಮ್, ಬೇರೆ ಬೇರೆ ಬೆಳೆಗಳನ್ನ ಬೆಳಿಬೇಕು ಅಂತ?
ಬೇರೆ ಬೇರೆ ಬೆಳೆ ಅಂದರೆ ಈಗ ಒಂದೇ ಬೆಳೆ ಬೆಳೆದಿದ್ರೆ ಏನಾಗುತ್ತೆ, ಲಾಸ್ ಆದಾಗ ಫುಲ್ಲು ನಮಗೆ ಮತ್ತೆ ವ್ಯವಸಾಯ ಮಾಡೋಕ್ಕಾಗಲಿ, ಅದಕ್ಕೆ ಮೇವು ಹಾಕೋಕ್ಕಾಗಲಿ, ಮತ್ತು ಇನ್ನೊಂದು ಬೆಳೆ ಮಾಡೋಕ್ಕಾಗಲಿ, ಅದು ಉಳುಮೆ ಮಾಡೋಕೆ ಖರ್ಚುಗಳಿಗೆ ಕಾಸಿಲ್ದಂಗೆ ಆಗಿರುತ್ತೆ ನಮಗೆ. ಅದೇ ಇನ್ನೊಂದು ಬೆಳೆ ಇದ್ದರೆ ಈ ಬೆಳೆ ಹೋದರೆ ಮತ್ತು ಇನ್ನೊಂದು ಬೆಳೆಲಾದರೂ ಆಗುತ್ತೆ ಅಂತ ನಾವೀಗ ಬಾಳೆ ಬೆಳೀತಾ ಇದ್ದೀವಿ. ಅದ್ರ ಜೊತೆ ಪಪ್ಪಾಯ ಹಾಕಿ ಮತ್ತು ರೇಷ್ಮೆನೂ ಇಕ್ಕೊಂಡು ಮತ್ತು ಮೇಕೆ, ಕೋಳಿ, ಈ ರೀತಿ ವಿವಿಧ ಎಲ್ಲ ರೀತಿ ಬೆಳೆಗಳನ್ನ ಮಾಡ್ಕೊಂಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಆದಾಯ ಐತೆ.
ಅಡಿಕೆನೂ ಬೆಳಿತೀರಾ?
ಹಾಂ, ಅಡಿಕೆ ಗಿಡನೂ ಹಾಕಿದ್ದೀವಿ. ಈಗ ಫಸಲು ಬರಬೇಕು. ಈಗ ಒಂದು ಚಿಕ್ಕ ಸೈಜ್ ಅಡಿಕೆ ಗಿಡ ಸೊಸಿಗಳು ಹಾಕಿದ್ದೀವಿ. ಮತ್ತು ತೆಂಗು ದೊಡ್ಡದಿದೆ, ಅದ್ರ ಬದಲು ಈಗ ಮಾವಿನ ತೋಟದಲ್ಲೇ ಬರೇ ಮಾವಿನ ತೋಟನೇ ನೋಡೋಕ್ಕಾಗಲ್ಲ ಅಂದ್ಬಿಟ್ಟು ಮಧ್ಯ ಮಧ್ಯ ತೆಂಗಿನ ಸೊಸಿನೂ ಹಾಕಿದ್ದೀವಿ ತೋಟಕ್ಕೆಲ್ಲನೂ. ಹಾಗೆ ಅಡಿಕೆ ಸೊಸಿನೂ ಹಾಕ್ಕೊಂಡು ಅದು ರೇಷ್ಮೆ ಮಧ್ಯ ಮಧ್ಯ ಹಾಕಿದ್ದೀವಿ. ಅಡಿಕೆ ರೇಷ್ಮೆ ಇದಾದ ತಕ್ಷಣ ಅಡಿಕೆ ತೋಟ ಎದ್ದೇಳುತ್ತೆ ಅಂತ ಮಧ್ಯ ಮಧ್ಯೆ ಎಲ್ಲ ಮಿಶ್ರ ಬೆಳೆ ಮಾಡಿದ್ದೀವಿ. ಎಲ್ಲ ನಮ್ಮ ತೋಟದ ಫುಲ್ಲು ಮಿಶ್ರ ಬೆಳೆ ಹಾಕೊಂಡಿದ್ದೀವಿ. ನಾಲ್ಕು ಎಕರೆ ಐತೆ. ನಾವು ಸೆಕೆಂಡ್ ಪಿ ಯು ಓದಿದ್ದೀವಿ. ನಮ್ಮ ತಂದೆಯವರು ಏನಾದರೂ ಏನು ಮಾಡಬೇಕು, ಯಾವ ಟೈಮ್ಗೆ ಏನೇನು ಮಾಡಬೇಕು ಅಂತ ಹೇಳ್ಕೊಟ್ರು. ಹಾಗಾಗಿ ಈಗ ನಾನೇ ಎಲ್ಲ ಕಲ್ತ್ಕೊಂಡು ನಾನೇ ಮಾಡ್ಕೊಂಡು ಕೃಷಿನ ನಾವೇ ಈಗ ವ್ಯವಸಾಯ ನಾವೇ ನಾನೇ ಮಾಡ್ತಿದ್ದೀನಿ. ಮತ್ತು ನಮಗೆ ಎಲ್ಪ್ ಮಾಡೋಕ್ಕೆ ಯಾರು ಬೇ ನಮ್ಮ ಮನೆಯವ್ರು ಹುಷಾರು ತಪ್ಪಿದ್ರಿಂದ ಯಾರೂ ಇಲ್ಲ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಬೆಳೆ ಅಂದರೆ ಈಗ ಒಂದೇ ಬೆಳೆ ಬೆಳೆದಿದ್ರೆ ಏನಾಗುತ್ತೆ, ಲಾಸ್ ಆದಾಗ ಫುಲ್ಲು ನಮಗೆ ಮತ್ತೆ ವ್ಯವಸಾಯ ಮಾಡೋಕ್ಕಾಗಲಿ, ಅದಕ್ಕೆ ಮೇವು ಹಾಕೋಕ್ಕಾಗಲಿ, ಮತ್ತು ಇನ್ನೊಂದು ಬೆಳೆ ಮಾಡೋಕ್ಕಾಗಲಿ, ಅದು ಉಳುಮೆ ಮಾಡೋಕೆ ಖರ್ಚುಗಳಿಗೆ ಕಾಸಿಲ್ದಂಗೆ ಆಗಿರುತ್ತೆ ನಮಗೆ. ಅದೇ ಇನ್ನೊಂದು ಬೆಳೆ ಇದ್ದರೆ ಈ ಬೆಳೆ ಹೋದರೆ ಮತ್ತೆ ಇನ್ನೊಂದು ಬೆಳೆಲಾದರೂ ಆಗುತ್ತೆ ಅಂತ ನಾವೀಗ ಬಾಳೆ ಬೆಳೀತಾ ಇದ್ದೀವಿ. ಅದ್ರ ಜೊತೆ ಪಪ್ಪಾಯ ಹಾಕಿ ಮತ್ತು ರೇಷ್ಮೆನೂ ಇಕ್ಕೊಂಡು ಮತ್ತು ಮೇಕೆ, ಕೋಳಿ, ಈ ರೀತಿ ವಿವಿಧ ಎಲ್ಲ ರೀತಿ ಬೆಳೆಗಳನ್ನ ಮಾಡ್ಕೊಂಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಆದಾಯ ಐತೆ.
ಅಡಿಕೆ.